ಗೊಂಬೆಗಳು ಮತ್ತು ಮಕ್ಕಳು, ಇವು ಗೊಂಬೆಗಳ ಜೊತೆಗೆ ಮಗುವಿನ ಒಂದು ಅವಿನಾಭಾವ ಸಂಬಂಧ. ಅದಕ್ಕಾಗಿ ಈ ಪಾಠ ಬೋಧನೆಯಲ್ಲಿ ಆ ಗೊಂಬೆಗಳನ್ನ ಬಳಸೋದ್ರ ಮೂಲಕ ಒಂದು ಪರಿಣಾಮಕಾರಿ ಆಗ್ತೈತೆ ಅಂತ ನನ್ನ ಒಂದು ಕಂಡುಕೊಂಡಿರ್ತಕ್ಕಂಥ ಅನುಭವ.
ಮಕ್ಕಳ, ಸಂಕ್ರಾಂತಿ ಅಂದ ತಕ್ಷಣ ನೆನಪಾಗೋ ಮಾತು ಅಂದ್ರೆ ಎಳ್ಳು ಬೆಲ್ಲ ತಿಂದು ಒಳ್ಳೆ ಮಾತಾಡು ಅಂತ. ಈ ಹಬ್ಬದಲ್ಲಿ ಪುರಾಣ ಕಾಣಿಸ್ತದೆ, ವಿಜ್ಞಾನ ಇಣುಕಾಗ್ತದೆ, ಸಂಪ್ರದಾಯ ಮಾತಾಡ್ತದೆ. ಮಕ್ಕಳ, ಎಲ್ಲ ಹಬ್ಬಗಳು ಜನಗಳ ಹಬ್ಬ ಆದ್ರೆ ಇದು ದನಗಳ ಹಬ್ಬ. ಜಾನುವಾರುಗಳಿಗೆ ಅಲಂಕಾರ ಮಾಡಿ ಪೂಜೆ ಮಾಡ್ಬೇಕ್ರಪ್ಪ.
ಒಂದು ಅವಧಾನ ಕೇಂದ್ರೀಕರಣಕ್ಕೋಸ್ಕರವಾಗಿ ನಾನು ಫಸ್ಟ್ ಬೆರಳು ಗೊಂಬೆಗಳನ್ನ ಹಾಕೋದು, ಬೆರಳಿಗೆ ಹಾಕೊಂಡು ಜಸ್ಟ್ ಒಂದು ಬರೀ ಒಂದು ಮುಖ ಇರ್ತದೆ ಅಷ್ಟೇ. ಆ ಮಕ್ಕಳಿಗೆ ಹಾಯ್ ಮಕ್ಕಳೇ ಹೇಗಿದ್ದೀರಾ ಹಿಂಗೆಲ್ಲ ಮಾಡಿದಾಗ ಒಂಥರ ಮಕ್ಕಳು ಅಟ್ರಾಕ್ಷನ್. ಅವಾಗ ಅವ್ನ್ ಕಾನ್ಸಂಟ್ರೇಟ್ ಏನಾಗತ್ತೆ, ಹೊರಗಡೆ ಹೋಗಂಗಿಲ್ಲ. ಇಲ್ಲಿ ಕುತ್ಕೊಂಡು ಕಿಟಕಿಯಲ್ಲಿ ನೋಡ್ತಾ ಇರುವಂತ ಮಗು ಯಾವ ಗೊಂಬೆಗಳನ್ನ ತೆಗೆದು ಒಂದ್ ಎರಡ್ ಮೂರ್ ಮಾತು ಮಾತಾಡಿದಾಗ ಮಗುವಿನ ಕಾನ್ಸಂಟ್ರೇಟ್ ಇಲ್ಲಿ ಬಂತು. ಬಟ್ ಈ ಗೊಂಬೆಗಳನ್ನ ಆಮೇಲೆ ತೆಗೆದಿಟ್ಟು ಕೊನೆಗೆ ನನ್ನ ಪಾಠಗಳನ್ನ ಸ್ಟಾರ್ಟ್ ಮಾಡ್ತಾರೆ.
ಆಟಿಕೆಗಳ ಮೂಲಕ ನಲಿಯುತ್ತ ಕಲಿ ಅಂತಕ್ಕಂಥ, ನೋಡಿ ಕಲಿ, ಮಾಡಿ ಕಲಿ.
ನಲಿ ಕಲಿ, ನೋಡಿ ಕಲಿ, ಮಾಡಿ ಕಲಿ. ಹೌದು
ಆ ಗೊಂಬೆಗಳು ಒಂದು ಮೀನ್ಸ್ ಸೂತ್ರದ ಗೊಂಬೆಗಳು ಅನ್ನೋದು ಒಂದು ವೃತ್ತಿಯನ್ನು, ಪ್ರವೃತ್ತಿಯನ್ನು ಕಲ್ತ್ಕೊಂಡು ಅದರಲ್ಲಿ ಹೇಗೆ ತೃಪ್ತಿ ಕೊಟ್ಟಿದ್ದೀನಿ?
ಹೌದು ಸರ್, ಹೌದು ಸರ್. ನಿಜವಾಗ್ಲೂ ತೃಪ್ತಿ ಸರ್, ನನ್ನ ಜೀವನ ತೃಪ್ತಿ ಅಂತ ಅನಿಸ್ತಾ ಇದೆ. ಯಾಕಂತಂದ್ರ ಒಂದು ತರಗತಿ ಕೊಠಡಿಯಲ್ಲಿರುವಂತ ಒಂದು ಗೊಂಬೆ ಇವತ್ತು ರಾಜ್ಯ, ರಾಷ್ಟ್ರ, ಅಂತಾರಾಷ್ಟ್ರ ಮಟ್ಟಕ್ಕೆ ಹೋಗೈತಿ ಅಂತಂದ್ರೆ ಅದು ನನಗೆ ತೃಪ್ತಿಯನ್ನ ತಂದಿದೆ.
ವೆರಿ ಗುಡ್.
ಕಲೆಗಳು ನಮ್ಮ ಬದುಕಿನ ಕೌಶಲ್ಯಗಳು ಸರ್. ಅಂದ್ರೆ ನಮ್ಮ ಬದುಕನ್ನ ಕಲಿಸ್ಕೊಡ್ತಾವ ಕಲೆಗಳು. ಯಾಕಂದ್ರೆ ಈ ಕಲೆಗಳಲ್ಲಿ ನಮ್ಮ ಬದುಕಿನ ಜೀವನಾನುಭವಗಳು ಅದರಲ್ಲಿ ಇದೆ ರೀ. ಅದನ್ನ ನಾವು ಹುಡುಕ್ಬೇಕು. ಈ ಕಲೆಗಳೊಂದಿಗೆ ನಾವು ಹುಡುಕ್ತಾ ಇದ್ದಾಗ ನನಗೆ ಅದನ್ನ ಕಂಡುಕೊಂಡ್ರೆ ಅಂದ್ರೆ ನನ್ನ ಬದುಕಿನ ಕೌಶಲ್ಯವಾಗಿ ಅದನ್ನ ನಾನು ತಗೊಂಡಿದ್ದೇನೆ.
ಎಸ್, ಒಬ್ಬ ನ್ಯಾಯವಾದಿಗಳು ಮನಸ್ಸು ಮಾಡಿದರೆ ಒಂದು ನ್ಯಾಯ ಗೆಲ್ಲುತ್ತೆ. ಇಂಜಿನಿಯರ್ ಪಾಸಿಟಿವ್ ಆಗಿ ಮನಸ್ಸು ಮಾಡಿದರೆ ಒಂದು ಉತ್ತಮವಾದ ಮನೆ ಕಟ್ಟುತ್ತೆ. ವೈದ್ಯರು ಸ್ಟ್ರಗಲ್ ಮಾಡಿ ಜೀವ ಉಳಿಸ್ಲೇಬೇಕು ಅಂದರೆ ರೋಗಿಯನ್ನು ಉಳಿಸ್ಕೋಬೋದು. ಆದರೆ ಇವ್ರನ್ನೆಲ್ಲರನ್ನೂ ಕೂಡ ಸೃಷ್ಟಿ ಮಾಡಿದಂಥವ್ರು ಅಂದರೆ ಒಂದು ರೀತಿಯ ತಿದ್ದುವಂಥ ಕೆಲಸ ಮಾಡೋದಂಥ ಶ್ರೇಷ್ಠತೆಯ ಸ್ಥಾನ ಯಾರಿಗಿದೆ ಅಂದರೆ ಶಿಕ್ಷಕನಿಗೆ. ಶಿಕ್ಷಕ ಈ ಸಮಾಜದ ಭದ್ರ ಬುನಾದಿಯನ್ನು ಭದ್ರವಾಗಿಟ್ಕೊಳ್ಳೋ ಹಾಗೆ ಮಾಡ್ತಾನೆ. ಅದು ಪಾಸಿಟಿವ್ ಇರುವಂಥ ಶಿಕ್ಷಕರು. ಆ ಶಿಕ್ಷಕರಲ್ಲಿ ಒಂದಿಷ್ಟು ಬದ್ಧತೆ, ಪ್ರಾಮಾಣಿಕತೆ, ತುಡಿತ ಇದೆಲ್ಲವೂ ಇರುತ್ತೆ. ಅಂತಹ ಶಿಕ್ಷಕರ ಸಾಲಿಗೆ ಅನೇಕ ಜನ ಸೇರ್ಕೊಳ್ತಾರೆ.
ಸದಾ ಶಿಕ್ಷಕನ ಲಕ್ಷಣ ಏನು? ತುಡಿತ, ಸಮಯ ಪ್ರಜ್ಞೆ, ಅರ್ಪಣಾ ಮನೋಭಾವ ಇರುತ್ತೆ. ಅವನು ಟೈಟ್ ಶೆಡ್ಯೂಲ್ ಇಟ್ಕೊಂಡಿರ್ತಾನೆ, ಆಕ್ಟಿವ್ ಆಗಿರುವಂಥ ಶಿಕ್ಷಕ. ಆಗಲೇ ಅವನಲ್ಲಿ ಪಾಸಿಟಿವ್ ಮೈಂಡ್ಸ್ ಬರುತ್ತೆ. ಅಂತಹ ಶಿಕ್ಷಕರಲ್ಲಿ ಮುಖ್ಯವಾಗಿ ವಿಜಯಪುರ ಜಿಲ್ಲೆಯ ಒಬ್ಬ ವ್ಯಕ್ತಿ ಸಿದ್ದಪ್ಪ ಬಿರಾದರ್ ಅಂತಕ್ಕಂಥವರು. ಜನ್ಮತಃ ಆ ವಿಜಾಪುರ ಜಿಲ್ಲೆಯಲ್ಲಿ ಹುಟ್ಟಿ ವೃತ್ತಿಗಾಗಿ, ಜೀವನಕ್ಕಾಗಿ ಹಳಿಯಾಳ ತಾಲೂಕಿನ ಒಂದು ಚಿಕ್ಕ ಹಳ್ಳಿಯಲ್ಲಿ ಸರ್ಕಾರಿ ಪ್ರೌಢಶಾಲೆಯ ವಿಜ್ಞಾನ ಶಿಕ್ಷಕರಾಗಿ ಸೇರ್ಕೊಳ್ತಾರೆ. ಇವರು ಬಿಲ್ ಅಂಡ್ ಬೆಲ್ಗೆ ಮಾತ್ರ ಸೀಮಿತ ಆಗ್ತಿಲ್ಲ. ಇವರಾಗಿದ್ದು ಒಂದಿಷ್ಟು ಮಕ್ಕಳಲ್ಲಿ ಪ್ರಜ್ಞಾವಂತಿಕೆಯನ್ನು, ಜೀವನದ ಕೌಶಲ್ಯವನ್ನು ಪ್ರಾಕ್ಟಿಕಲ್ ಆಗಿ ಮೂಡಿಸುವುದರೊಂದಿಗೆ ತನ್ನನ್ನು ತಾನೂ ಕೂಡ ಸಾಣೆ ಇಟ್ಕೊಳ್ತಾ ಹೋಗ್ತಾರೆ. ಏನಾರು ಬಿಡುವಿನ ಸಮಯದಲ್ಲಿ ಏನಾರು ಈ ಒಂದು ಪ್ರಪಂಚಕ್ಕೆ ಅಳಿಲು ಸೇವೆ ಮಾಡಬೇಕು ಅಂತ ಅವರು ಮನಸ್ಸು ಮಾಡಿದ್ದು ಕಲೆಗೆ. ಕಲೆ ಸಾಧಕನ ಸೊತ್ತೇ ಹೊರತು ಸೋಮಾರಿಗಳ ಸೊತ್ತಲ್ಲ. ಕಲೆ ಮಾರುಕಟ್ಟೆಯ ಸರ್ಕಲ್ಲ, ಕಲೆ ಪುಕ್ಸಟ್ಟಿಯ ಸರ್ಕಲ್ಲ ಅಂತಕ್ಕಂಥ ತೋರಿಸ್ಕೊಟ್ಟಿದ್ದು ನಮ್ಮ ಆತ್ಮೀಯರಾದಂಥ ಸಿದ್ದಪ್ಪ ಬಿರಾದಾರ್ ನಮ್ಮೊಂದಿಗಿದ್ದಾರೆ. ಸರ್ ನಮಸ್ಕಾರ ಸರ್, ಹೇಗಿದ್ದೀರಿ?
ನಮಸ್ಕಾರ ಸರ್, ಚೆನ್ನಾಗಿದ್ದೀನಿ ಸರ್, ಚೆನ್ನಾಗಿದ್ದೀನಿ ಸರ್.
ಯಾವ ಶಾಲೆಯಲ್ಲಿ ವರ್ಕ್ ಮಾಡ್ತಾ ಇದ್ದೀರಿ?
ನಾನು ಸಿರ್ಸಿ ಶೈಕ್ಷಣಿಕ ಜಿಲ್ಲೆಯ ಹಳಿಯಾಳ ತಾಲೂಕಿನ ಚಿಬ್ಬಲಗೇರಿ ಪ್ರೌಢಶಾಲೆಯಲ್ಲಿ ವಿಜ್ಞಾನ ಶಿಕ್ಷಕನಾಗಿ ಸೇವೆಯನ್ನು ಸಲ್ಲಿಸ್ತಾ ಇದ್ದೀನಿ
ವೆರಿ ಗುಡ್. ಸಿದ್ದಪ್ಪರ, ನಿಮ್ಮ ಶಿಕ್ಷಕ ವೃತ್ತಿ ನಿಮ್ಗೇನು ಅನ್ನಿಸ್ತಾ ಇದೆ?
ಸರ್. ಸರ್, ತುಂಬಾ ಖುಷಿ ಕೊಟ್ಟಿದೆ. ನನ್ನ ಜನ್ಮ ಸಾರ್ಥಕ ಅಂತ ಅನಿಸಿದೆ. ಒಬ್ಬ ಶಿಕ್ಷಕನಾಗಿ ನನ್ನ ಜೀವನ ಸಾರ್ಥಕ ಅನ್ನುವಂಥ ಮನೋಭಾವನೆ ನನ್ನಲ್ಲಿದೆ. ಆ ಮಕ್ಕಳ ಒಂದು ಪ್ರತಿಕ್ರಿಯೆ ಮತ್ತು ನನ್ನ ಸೇವೆ ನನಗೆ, ಅದು ಜನಗಳಿಗೆ ಏನಾಗಿದೆ ಗೊತ್ತಿಲ್ಲ, ಬಟ್ ನನಗೆ ಮಾತ್ರ ನನ್ನ ಆತ್ಮತೃಪ್ತಿಯನ್ನ ನನ್ನ ಸೇವೆ ತಂದಿದೆ ಅಂತ ಅನ್ಕೊಂಡಿದ್ದೀನಿ ಸರ್.
ಅದು ಹಿಂಗೆ ಆತ್ಮತೃಪ್ತಿಯನ್ನು ತಂದಿದೆ ಅಂತ ಹೇಳ್ತೀರಿ, ಹೇಗೆ? ಒಂದೆರಡು ಇನ್ಸಿಡೆಂಟ್ ಆಗಿ ಅಥವಾ ನೀವೇನೋ ಸಾಧನೆ ಮಾಡಿರ್ತೀರಿ, ಶಿಕ್ಷಕ ಯಾರೋ ಈ ಮಗು ಏನೋ ಇದು ಮಾಡ್ತಾನೆ, ಅದೇಗೆ ಸಾರ್ಥಕ ಅಂತ ಅನ್ಸುತ್ತೆ ನೋಡೋಣ.
ಹೌದು ಸರ್. ಹೆಂಗಿದೆ ಅಂತಂದ್ರೆ, ಒಂದ್ ಮಗು ಅದು ಏನೊಂದು ಬಿಳಿ ಹಾಳೆ ಇದ್ದಂಗ ಆ ಮಗು ಬಂದಿರ್ತೈತಿ. ಬಂದಾಗ ಅಲ್ಲಿ ನಾವ್ ಏನೇನ್ ಬರಿತೇವೋ ಅದೆಲ್ಲ ನಮ್ಗೆ ರಿಫ್ಲೆಕ್ಷನ್ ಆಕೈತಿ. ಅಂದ್ರೆ ಒಬ್ಬ ಶಿಕ್ಷಕನಾದಂಥವನು ನಾ ಏನ್ ಮಾಡ್ತಾ ಇದ್ದೀನಿ ಅಂತ ಯಾವಾಗ ಗೊತ್ತಾಕೈತೆ ಅಂದ್ರೆ ಮಕ್ಕಳ ಪ್ರತಿಕ್ರಿಯೆಯಿಂದ ನಾನು ಹೇಗಿದ್ದೀನಿ ಅಂತ ನನ್ನ ಒಂದು ಅನಿಸಿಕೆ. ಯಾಕಂದ್ರೆ ನಾನು ಪಾಠ ಮಾಡುವಾಗ ಆಗಿರ್ಬೋದು, ಮಾಡಿದ ನಂತರ ಆಗಿರ್ಬೋದು, ಅಥವಾ ಮುಂದಿನ ಆ ಮಗುವಿನ ಜೀವನ ಆಗಿರ್ಬೋದು, ಆ ಜೀವನದಲ್ಲಿ ಬದಲಾವಣೆಗಳು ಮತ್ತು ಆ ವ್ಯಕ್ತಿ ಅಥವಾ ಆ ಮಗು ನನ್ನನ್ನು ಕಂಡಾಗ ಆ ಕೊಡುವ ಗೌರವ, ನನ್ಗೆ ಮತ್ತೆ ಬೇರೆ ಎಲ್ಲೂ ಸಿಗಂಗಿಲ್ಲ ಅಂತ ಅನ್ಸುತ್ತೆ. ನಾನೊಬ್ಬ ಶಿಕ್ಷಕನಾಗಿ ಆ ಮಗುವಿನಲ್ಲಿ ಕೆಲವೊಂದಿಷ್ಟು ಪರಿವರ್ತನೆಗಳಿಗೆ ನಾನು ಕಾರಣ ಆಗಿದ್ದೀನಿ ಅಂತ ನನಗೆ ಅನಿಸ್ತಾ ಇದೆ. ಯಾಕಂದ್ರೆ ಹೆಂಗ್ ಅನಿಸ್ತೈತೆ ಅಂದ್ರೆ ಅದ್ರದ್ದು ಪ್ರತಿಫಲ, ಅದ್ ಮೌಲ್ಯಮಾಪನ ಯಾವಾಗ ಗೊತ್ತಾಕೈತೆ ಅಂದ್ರೆ ಮಗು ನನ್ನನ್ನು ನೋಡಿ ಒಂದು ಗೌರವ ಕೊಟ್ಕೊಂಡು ನನ್ನ ಜೊತೆ ಮಾತಾಡಿದಾಗ, ಈಗ ಸುಮಾರು ಒಂದು 15 ವರ್ಷದಿಂದ ಕಲಿಸಿರುವಂತ ಮಗು ಇವತ್ತು ಸಿಕ್ಕ ತಕ್ಷಣ ನನ್ನ ಜೊತೆಗೆ ಮಾತಾಡಿ ಪ್ರೀತಿಯಿಂದ ಒಂದೆರಡು ಮಾತುಗಳನ್ನ ಹಂಚ್ಕೋತಾನೆ. ಸರ್ ನೀವು ಹಿಂಗ್ ಹೇಳಿದ್ರಿ, ನಾನು ಈ ರೀತಿ ಮಾಡಿದೆ, ನಾನು ಈ ರೀತಿ ಆಯ್ತು ಸರ್, ಅದು ನೀವು ಅವತ್ತು ನನಗೆ ಹೇಳಿರ್ಲಿಲ್ಲ ಅಂದ್ರೆ ನನ್ ಇಂಥ ಸಮಸ್ಯೆ ಆಕಿತ್ತು. ಒಬ್ಬ ಹೆಂಗೆ ಸರ್, ಒಂದು ಹುಡುಗ ಶಾಲೆಯನ್ನೇ ಬಿಟ್ಟಿದ್ದ. ಅವ್ನ ಮನೆಗೆ ಹೋಗಿ ಕರ್ಕೊಂಡ್ ಬಂದ. ನನಗೆ ಗೊತ್ತಿತ್ತು ಆ ಹುಡುಗ ಶಾಲೆಗೆ ಬಂದ್ರೆ ಏನಾದ್ರು ಒಂದು ಬದಲಾವಣೆ ಆಗ್ತಾನ ಅಂತ ಗೊತ್ತಿತ್ತು. ಬಟ್ ಆ ಮಗುಗೆ ನಾನು ಒಂದ್ಸಲ ಅಲ್ಲ ಮೂರ್ನಾಲ್ಕು ಸಲ ಮನೆಗೆ ಹೋಗಿ ಅವನನ್ನ ಕರ್ಕೊಂಡ್ ಬಂದ ನಂತರ ಅವನೊಂದಿಷ್ಟು ಬದಲಾವಣೆಗಳನ್ನ ಮಾಡಿದ್ಮೇಲೆ ಅವನು SSLC ಮಾಡಿ ಮತ್ತೆ PUC ಮಾಡ್ತಾ ಇರುವಾಗ ಮಿಲಿಟ್ರಿಗೆ ಹೋದ ಸರ್.
ಹ್ಮ್
ಮಿಲಿಟ್ರಿಗೆ ಹೋಗಿ ಆಮೇಲೆ ಅಲ್ಲಿ ಅವನು ನೌಕರಿ ಮಾಡ್ತಾ ಇದ್ನಲ್ಲ, ಅವ ಬಂದು ನನಗೆ ಹೇಳ್ದ, ಸರ್ ನೀವು ಅವತ್ತು ನನಗೆ ಬಂದು ಮನೆಗೆ ಬಂದು ನೀವು ಕರೆದಿರ್ಲಿಲ್ಲ ಅಂದ್ರೆ ನಾನು ಅಲ್ಲೇ ದನ ಕೊಟ್ಟಿಗೆಯಲ್ಲಿ ಕೆಲಸ ಮಾಡ್ತಿದ್ದೆ, ಇವತ್ತು ನಾನು ಎಲ್ಲೇ ಇದ್ರಲ್ಲಿದ್ದ ಸರ್, ಎಲ್ಲಿದು ಹಿಮಾಚಲ ಪ್ರದೇಶದಲ್ಲಿ, ಅಲ್ಲಿ ನಾನು ಇವತ್ತು ನಾನು ಡ್ಯೂಟಿ ಮಾಡ್ತಾ ಇದ್ದೀನಿ ಸರ್, ಅದು ನಿಮ್ಮ ಆಶೀರ್ವಾದ ಅಂತ ಬಂದು ಹೇಳಿ ಒಂದು ಸ್ವೀಟ್ ಅನ್ನ ಕೊಟ್ಟಲ್ಲ ಸರ್, ನನಗೆ ಅದು ತೃಪ್ತಿ ಅಂತ ಅನಿಸ್ತಾರೆ
ಹ್ಮ್ ಎಸ್, ಇಂಥ ಅನೇಕ ಘಟನೆಗಳಿಗೆ ನಿಮಗೆ ತೃಪ್ತಿ ಕೊಟ್ಟಿದೆ ಸರ್.
ನಿಜವಾಗ್ಲೂ ಸರ್.
ಬಿರಾದರ್, ನಿಮ್ಮ ತಂದೆ ತಾಯಿ?
ಸರ್, ತಂದೆ ವೀರಭದ್ರಪ್ಪ ಅಂತ ಹೇಳಿ ಸರ್, ತಾಯಿ ಯಮುನವ್ವ ಅಂತ ಹೇಳಿ. ತಂದೆ ಅವರು ಕಲಾವಿದರು, ಏಕತಾರಿ ಪದಗಳಲ್ಲಿ ನುಡಿಸ್ತಾ ಇದ್ರು.
ಹಾ,
ಆಕಾಶವಾಣಿ ಬಿ ಗ್ರೇಡ್ ಕಲಾವಿದರಾಗಿದ್ದರು ಸರ್. ತುಂಬಾ ಸರಳ ಜೀವಿಗಳು, ಸಜ್ಜನಿಕೆಗಳು, ಆಮೇಲೆ ಏನು ಶರಣ ತತ್ವಗಳನ್ನ ಪಾಲಿಸ್ಕೊಂಡು ತುಂಬಾ ವಾಸ್ತವಗಳಲ್ಲಿ ಯಾವುದು ಆಡಂಬರದ ಇಲ್ಲದೆ ಜೀವನವನ್ನ ಸಾಗಿಸ್ತಾ ಇದ್ರು ಸರ್. ಅವರ ನಡೆ ನುಡಿಗಳು ನನ್ನ ಜೀವನಕ್ಕೆ ಒಂದಿಷ್ಟು ಪರಿವರ್ತನೆಗಳಿಗೆ ಅವರು ಕಾರಣರಾದ್ರು ಅಂತ.
ಶರಣತತ್ವ ಅಂದ್ರಿ, ಒಳ್ಳೆ ಪದವನ್ನು ಹೇಳಿದ್ರಿ. ನಿಮ್ಮ ಶ್ರೀಮತಿಯವರು,
ನನ್ನ ಸರಿ ಸುಜಾತ ಅಂತ ಹೇಳಿ ಸರ್. ಅವಳು ನನ್ಗೆ ಮಗ ಪ್ರಜ್ವಲ್ ಅಂತ ಮಗ ಇದ್ದಾನೆ, ಶ್ರೇಯಾ ಅಂತ ಮಗಳಿದ್ದಾಳೆ ಸರ್.
ಮಕ್ಕಳು? ವೆರಿ ಗುಡ್. ಏನೇನು ಓದ್ತಾ ಇದ್ದಾರೆ?
ಮಗ ಇವಾಗ ಇಂಜಿನಿಯರಿಂಗ್ ಮಾಡ್ತಾ ಇದ್ದಾನೆ ಸರ್. ಮಗಳು 9ನೇ ಕ್ಲಾಸ್ ರೀ. ಅವಳು ತುಂಬಾ ಚೂಟಿ ಆಗಿದ್ದಾಳೆ ರೀ. ಅವಳಿಗೆ ಈಗ 9ನೇ ಕ್ಲಾಸ್ನಲ್ಲಿ ಅವಳಿಗೆ ಯಕ್ಷಗಾನ, ಆಮೇಲೆ ಭರತನಾಟ್ಯ, ಅದ್ರ ಜೊತೆಗೆ ಬಯಲಾಟ, ಆಮೇಲೆ ಈ ನೀನಾಸಂ ನಾಟಕಗಳು, ರಂಗಾಯಣ ನಾಟಕಗಳು ಸ್ವಲ್ಪ ಟಚ್ ಇದೆ ಸರ್. ಅದ್ರ ಜೊತೆಗೆ ಅವಳು ಮಾಡ್ತಾ ಇದ್ದಾಳೆ ಸರ್.
ತಾತನ ಅನುವಂಶೀಯತೆ ಮೊಮ್ಮಗಳಿಗೂ ಬರ್ತಾ ಇದೆ.
ಮಗಳ ಮೊಮ್ಮಗಳಿಗೂ ಬಂದಿದೆ ಸರ್.
ಸುಜಾತ ಪಾತ್ರ?
ಸುಜಾತ ಬೆನ್ನೆಲುಬಲ್ಲ ಸರ್. ಇದಕ್ಕೆಲ್ಲದನ್ನ ನಿಭಾಯಿಸ್ಕೊಂಡು ನನ್ನ ಜೊತೆಗೆ ಏನು ಜೀವಕ್ಕೆ ಜೀವವನ್ನ ಕೊಡುವಂತ ಹೆಂಡತಿ, ಅವಳ ಸಹಾಯ ಸಹಕಾರ, ನಮ್ಮೆಲ್ಲ ಮಕ್ಕಳ ಜೊತೆಗೆ ನಾವೆಲ್ಲ ಬದುಕ್ತಾ ಇದ್ದೇವೆ. ಅವಳು ಮನೆ ಕೆಲಸನೇ ಮಾಡ್ತಾ ಇದ್ದಾಳೆ. ತುಂಬಾ ನನ್ನೆಲ್ಲ ಕಾರ್ಯಗಳಲ್ಲಿ ಅವಳು ಅರ್ಧದಷ್ಟು ಪಾಲು ಅವಳದು ಸೇರ್ತೈತಿ ಅಂತ
ಸುಜಾತನ ಮೇಲೆ ಎಷ್ಟೊಂದು ಕಾಳಜಿ ಇದೆ. ಸುಜಾತ ನಮಸ್ಕಾರಮ್ಮ. ಸಿದ್ದಪ್ಪಾಜಿ, ನಾನು ನಿಮಗೆ ಒಬ್ಬ ಶಿಕ್ಷಕ, ವಿಜ್ಞಾನ ಶಿಕ್ಷಕ ಅಂತಂದ್ರೆ ಮೈಯೆಲ್ಲ ಕಿವಿಯಾಗಿರ್ಬೇಕು.
ನಿಜವಾಗ್ಲೂ ಸರ್.
ಲೈಫಲ್ಲಿ ಪ್ರಾಕ್ಟಿಕಲ್ ಆಗಿ ಎಲ್ಲವದನ್ನ ಅಪ್ಕೊಳ್ತಾನೆ, ಒಪ್ಕೊಳ್ತಾನೆ.
ಹೌದು,
ಹಾಗೆ ನೀವು ಅಲ್ಲೇ ಆಗಲೇ ಹೇಳ್ತಿದ್ರೆ ಅಪ್ಪ ಶರಣ ತತ್ವವನ್ನ ಕಲೆಯ ಮುಖಾಂತರ ಹೇಳ್ತಿದ್ರು. ಆ ಕಲೆ ನಿಮ್ಗೆ ಹೇಗೆ ಬೇರೂರ್ತು?
ಸರ್, ಅದೇ ಅವರ ಹಾಡುಗಳು, ಕೆಲವು ತತ್ವಪದಗಳು ಒಂದಿಷ್ಟು ನನ್ನ ಆಧ್ಯಾತ್ಮಿಕ ಕಡೆಗೆ ಕಳೀತೇನೋ ಅಂತ ಅನಿಸ್ತಾ ಇದೆ. ಬಟ್ ನಾನು ಏನು ಏಕದಾರಿ ಪದಗಳಲ್ಲಿ ನಾನಷ್ಟು ಭಾಳ ಹೋಗ್ಲಿಲ್ಲ ಸರ್. ಜೀವನದ ಅನುಭವಗಳನ್ನ ಹಾಡಿನ ರೂಪದಲ್ಲಿ ಹೇಳ್ತಾರೆ, ಅಂದ್ರೆ ವೈಜ್ಞಾನಿಕವಾಗಿ ಹೇಳ್ತಾರೆ ಸರ್. ಪ್ರತಿಯೊಂದು ತತ್ವಪದಗಳು ವೈಜ್ಞಾನಿಕವಾಗಿದೆ ಅಂತ ಅನಿಸ್ತಾ ಇದೆ. ನಮ್ಮಪ್ಪ ಹೇಳ್ತಾ ಇದ್ರು ಅಂತ, ಆವೋ ಎನ್ನೊಳು ಜೀವವೇ ಮೈಯೆಲ್ಲ ನೋವು ಅಂತ ಹೇಳ್ತಾ ಇದ್ರು ಅವರು. ಅಂತ ಒಂದು ಅಂದ್ರೆ ಆ ಹಾಡುಗಳಲ್ಲಿ ಹೆಂಗಿತ್ತಪ್ಪ ಅಂತಂದ್ರೆ ಇಡೀ ಜೀವನದ ಅನುಭವಗಳು ಅದರಲ್ಲಿತ್ತು ಅಂತ. ವಾಸ್ತವ ಜೀವನ ಅನ್ನುವಂಥದ್ದೇನು, ಅದು ಹೇಗೆ ಬದುಕ್ತಾ ಇದೆ ಅಂತ ಒಂದು ಜೀವನದಲ್ಲಿ ಒಬ್ಬ ವ್ಯಕ್ತಿ ಹೆಂಗ್ ಬದುಕಬೇಕು ಸಮಾಜದಲ್ಲಿ ಅನ್ನೋದನ್ನ ಕಲಿಸ್ಕೊಡುವಂತ ತತ್ವಗಳನ್ನ ಹೊಂದಿರತಕ್ಕಂತ ಆ ಹಾಡುಗಳು ಸರ್. ಅದು ಆಕಾಶವಾಣಿ ಕೇಂದ್ರದಲ್ಲಿ ಅವರಿಗೆ ಬಿ ಗ್ರೇಡ್ ಕಲಾವಿದರಾಗಿ ಬಂದಿತ್ತು ಸರ್. ಅಂದ್ರೆ ಪ್ರತಿ 6 ತಿಂಗಳಿಗೊಂದ್ಸಲ ಆ ಹಾಡುಗಳನ್ನ ಹೇಳ್ತಾ ಇದ್ರು. ಅಂತ ಒಂದು ಹಾಡೋರು ಒಂದು ಕುಟುಂಬದಲ್ಲಿ ನಾನಿದ್ದೆ, ಬಟ್ ಅವುಗಳನ್ನ ಕೇಳ್ತಾ ಇದ್ದೆ. ಅವುಗಳನ್ನ ನನ್ನ ಏನು ವೈಯಕ್ತಿಕವಾಗಿ ಅವುಗಳಿಗೆ ಹೋಗ್ಲಿಲ್ಲ, ಬಟ್ ನನ್ನ ಪಠ್ಯದಲ್ಲಿ ಅವುಗಳನ್ನ ಯಾಕೆ ಬಳಸ್ಕೋಬಾರ್ದು ಅಂತ ನನಗೆ ಅನಿಸ್ತು ಸರ್.
ವೆರಿ ಗುಡ್. ಇದು ನಿಜವಾದ ಶಿಕ್ಷಕನ ಬದ್ಧತೆ.
ಹೌದು, ಆ ಕಲೆಗಳನ್ನ ಇದ್ರ ಮೂಲಕ ಬಳಸೋದ್ರಿಂದ, ಯಾಕಂದ್ರೆ ನಾವು ಪಾಠ ಬೋಧನೆ ಮಾಡುವಾಗ ಅನೇಕ ಸಮಸ್ಯೆಗಳನ್ನ ಎದುರಿಸ್ತಾ ಇದ್ದೇವೆ. ಅದು ಒಂದು ಪಾಠವನ್ನ ಮಕ್ಕಳಿಗೆ ತಿಳಿಸ್ಬೇಕನ್ನುವಂತ ಒಂದು ಸಂದರ್ಭದಲ್ಲಿ ಅನೇಕ ಸಮಸ್ಯೆಗಳನ್ನ ಎದುರಿಸ್ತಾ ಎದುರಿಸ್ತಾ ಇರುವಾಗ ಈ ಕಲೆಗಳು ಒಂದಿಷ್ಟು ಸಹಾಯ ಆಯ್ತು ಅಂತ ಅನಿಸ್ತದೆ.
ಎಸ್, ಕಲೆ ಅಂದಾಗ ರಾಮಾಯಣ ಮಹಾಭಾರತಕ್ಕಿಂತ ಮುಂಚೆ ಒಂದಿಷ್ಟು ಗೊಂಬೆಗಳಿತ್ತು.
ಹೌದು ಸರ್.
ರಾಮಾಯಣ ಮಹಾಭಾರತ ಆದ್ಮೇಲೆ ನಮಗೆ ಕಂಡ ಹಾಗೆ ತೊಗಲು ಗೊಂಬೆ ಅಂತ ಹೇಳಿ ಕರಿತೀವಿ, ಸೂತ್ರದ ಗೊಂಬೆ ಅಂತ ಕರಿತೀವಿ, ಕಡ್ಡಿ ಗೊಂಬೆಗಳು, ಕೀಲು ಗೊಂಬೆಗಳು.
ತೊಗಲು ಗೊಂಬೆ, ಹೌದು ಹೌದು, ಸೂತ್ರದ ಗೊಂಬೆ, ಕಡ್ಡಿ ಗೊಂಬೆಗಳು, ಕೀಲು ಗೊಂಬೆಗಳು, ಕೀಲು ಗೊಂಬೆಗಳು, ಹೌದು
ಈ ರಾಮಾಯಣ ಮಹಾಭಾರತದಲ್ಲೇ ಹೇಳಿದಾಗ ಅಲ್ಲೇ ಗೊಂಬೆಗಳು ಬರ್ತಾವೆ. ಮೊದಲು ಗೊಂಬೆ ಅಂತಕ್ಕಂಥದ್ದು ಆಟಿಕೆಯ ರೂಪದಲ್ಲಿ ಮಕ್ಕಳಿಗೆ ಒಂದಿಷ್ಟು ಬಂತು, ಆಮೇಲೆ ಅದು ಧರ್ಮಕ್ಕೆ ಹೋಯ್ತು, ಆಮೇಲೆ ಇನ್ಯಾವುದೋ ದೇವ್ರ ಕಡೆಗೆ ಹೋಯ್ತು, ಏನೇನೋ ಆಯ್ತದು ಮನರಂಜನೆ ಆಗಿ ಒಂದು ಜನಪದ ಶೈಲಿಯಾಗಿ.
ಬಂತು ಸರ್. ಹಾ, ಮನರಂಜನೆ ಆಗಿ ಎಲ್ಲರಿಗೆ ಬದಲಾವಣೆಗಳಾಯ್ತು. ಹೌದು ಸರ್.
ನೀವು ಆಯ್ಕೆ ಮಾಡಿಕೊಂಡಿರುವಂತ ಆ ಗೊಂಬೆ ಯಾವುದು?
ಗೊಂಬೆ, ನನ್ನ ಗೊಂಬೆಗಳು ಕೈ ಗೊಂಬೆಗಳನ್ನ ಬಳಸ್ಕೊಂಡೆ. ಯಾಕೆ ಕೈ ಗೊಂಬೆಗಳನ್ನ ಬಳಸ್ಕೊಂಡೆ ಅಂತಂದ್ರೆ, ಬೆರಳು ಗೊಂಬೆಗಳನ್ನ ಬಳಸ್ಕೊಂಡೆ ರೀ. ಗೊಂಬೆಗಳು ಮತ್ತು ಮಕ್ಕಳು, ಇವು ಗೊಂಬೆಗಳ ಜೊತೆಗೆ ಮಗುವಿನ ಒಂದು ಅವಿನಾಭಾವ ಸಂಬಂಧ. ನಾವ್ ಎಲ್ಲೇ ನೋಡ್ರಿ, ಎಲ್ಲೇ ನಿಮ್ಮ ಮಕ್ಕಳನ್ನ ಕರ್ಕೊಂಡು ಹೋಗ್ರಿ, ಗೊಂಬೆಗಳನ್ನ ಇಷ್ಟಪಡ್ತಾರ. ಟಿವಿ ನೋಡಕ್ ಹೋಗ್ರಿ, ಟಿವಿಯಲ್ಲಿ ಗೊಂಬೆಗಳನ್ನ ಇಷ್ಟಪಡ್ತಿರ್ತಾರೆ. ಯಾಕಂದ್ರೆ ಆ ಗೊಂಬೆಗಳೊಂದಿಗೆ ಮಗುವಿನ ಒಂದು ಅವಿನಾಭಾವ ಸಂಬಂಧ ಇದೆ. ಅದಕ್ಕಾಗಿ ಈ ಪಾಠ ಬೋಧನೆಯಲ್ಲಿ ಆ ಗೊಂಬೆಗಳನ್ನ ಬಳಸೋದ್ರ ಮೂಲಕ ಒಂದು ಪರಿಣಾಮಕಾರಿ ಆಗ್ತೈತೆ ಅಂತ ನನ್ನ ಒಂದು ಕಂಡುಕೊಂಡಿರ್ತಕ್ಕಂಥ ಅನುಭವ. ಆಮೇಲೆ ಆ ಗೊಂಬೆಗಳ ಇಟ್ಕೊಂಡೆ ನಾನು ಎಲ್ಲ ಪಾಠ ಬೋಧನೆ ಮಾಡ್ತೀನಿ ಅಂತ ನಾನು ಮಾಡ್ಲಿಲ್ಲ. ಬಟ್ ಮಕ್ಕಳ ಒಂದು ಅವಧಾನ ಕೇಂದ್ರೀಕರಣಕ್ಕೋಸ್ಕರವಾಗಿ ನಾನು ಫಸ್ಟ್ ಬೆರಳು ಗೊಂಬೆಗಳನ್ನ ಮಾಡಿದೆ. ಬೆರಳಿಗೆ ಹಾಕೊಂಡು ಜಸ್ಟ್ ಒಂದ್ ಬರೀ ಒಂದು ಮುಖ ಇರ್ತದೆ ಅಷ್ಟೇ. ಆ ಮಕ್ಕಳಿಗೆ ಹಾಯ್ ಮಕ್ಕಳೇ ಹೇಗಿದ್ದೀರಾ ಹಿಂಗೆಲ್ಲ ಮಾಡಿದಾಗ ಒಂಥರ ಮಕ್ಕಳ ಅಟ್ರಾಕ್ಷನ್. ನೋಡು, ತರಗತಿ ಕೊಠಡಿಯಲ್ಲಿರುವಂತ ಮಗು ಒಂದು ಗೊಂಬೆಗಳನ್ನ ನೋಡಿದಾಗ ಅವನ ಅವಧಾನ ಈ ಗೊಂಬೆಗಳ ಮೇಲೆ ಬೀಳ್ತದೆ. ಅವಾಗ ಅವನ್ ಕಾನ್ಸಂಟ್ರೇಟ್ ಏನಾಗತ್ತಪ್ಪ, ಹೊರಗಡೆ ಹೋಗಂಗಿಲ್ಲ. ಇಲ್ಲಿ ಕುತ್ಕೊಂಡು ಕಿಟಕಿಯಲ್ಲಿ ನೋಡ್ತಾ ಇರುವಂತ ಮಗು ಯಾವಾಗ ಗೊಂಬೆಗಳನ್ನ ತೆಗೆದು ಒಂದ್ ಎರಡ್ ಮೂರ್ ಮಾತು ಮಾತಾಡಿದಾಗ ಮಗುವಿನ ಕಾನ್ಸಂಟ್ರೇಟ್ ಇಲ್ಲಿ ಬಂತು. ಬಟ್ ಈ ಗೊಂಬೆಗಳನ್ನ ಆಮೇಲೆ ತೆಗೆದಿಟ್ಟು ಕೊನೆಗೆ ನನ್ನ ಪಾಠಗಳನ್ನ ಸ್ಟಾರ್ಟ್ ಮಾಡೋದು. ಅವಾಗ ಆ ಪಾಠದ ಮೇಲೆ ಗಮನ ಹರಿಸೋದಕ್ಕೆ ಈ ಗೊಂಬೆಗಳು ನನಗೆ ತುಂಬಾ ಸಹಾಯಕ ಆದವು ಅಂತ ಅನಿಸ್ತದೆ.
ಆಟಿಕೆಗಳ ಮೂಲಕ ನಲಿಯುತ್ತ ಕಲಿ ಅಂತಕ್ಕಂಥ, ನೋಡಿ ಕಲಿ, ಮಾಡಿ ಕಲಿ, ಚಿಣ್ಣರ ಮೇಳಗಳು ಅಂತ.
ಹಾ, ಕಲಿ, ಹಾ, ನಲಿ ಕಲಿ, ನೋಡಿ ಕಲಿ, ಮಾಡಿ ಕಲಿ. ಹೌದು ಹೌದು ಸರ್, ಹೌದು.
ನಾನು ಒಬ್ಬ ಶಿಕ್ಷಕನಾಗಿರೋದ್ರಿಂದ ಅದು ಅನುಭವ.
ಅದ ಅನುಭವ ಇದೆ ಅಲ್ಲ ಸರ್, ಅನುಭವ ಇದೆ.
ನಾವು ಕೂಡ ಚಿಣ್ಣರ ಮೇಳದಲ್ಲಿ ಇಡೀ ರಾಜ್ಯದಾದ್ಯಂತ ರಿಸೋರ್ಸ್ ಪರ್ಸನ್ ಆಗಿ ಕೆಲಸ ಮಾಡಿದ್ದೀವಿ.
ಹಾ, ಹೇಳ್ಬೇಕಾಗಿಲ್ಲ ಸರ್ ನಿಮಗೆಲ್ಲ.
ರಿಸೋರ್ಸ್ ಪರ್ಸನ್ ಆಗಿ ನಾವು ಆಗಲೂ ಬೆಲೂನ್ಗಳ ಮುಖಾಂತರ
ಹೌದು, ಹೇಳ್ಬೇಕು. ಗೊಂಬೆಗಳನ್ನ ಮಾಡ್ತಾ. ಹೌದು ಹೌದು,
ಗೊಂಬೆಗಳನ್ನು ಮಾಡ್ತಾ ಇದ್ವಿ. ಆಮೇಲೆ ಆಟಿಕೆಗಳು ತೋರಿಸ್ತಾ ಇದ್ವಿ.
ತುಂಬಾ ಪ್ರಕಾರಗಳದವಲ್ಲ ಸರ್.
ಎಸ್ ಬಿರಾದಾರ್, ನೀವು ಕಲೆಯ ಒಳಗಡೆ ಒಬ್ಬ ಶಿಕ್ಷಕನಾಗಿ ಬಂದ್ರಿ. ಆ ಗೊಂಬೆಗಳು ಅಂದರೆ ಮೀನ್ಸ್ ಸೂತ್ರದ ಗೊಂಬೆಗಳು ಅನ್ನೋದು ಒಂದು ವೃತ್ತಿಯನ್ನು, ಪ್ರವೃತ್ತಿಯನ್ನು ಕಲ್ತ್ಕೊಂಡ್ರಿ.
ಹೌದು ಸರ್, ಹೌದು ಸರ್.
ಅದರಲ್ಲಿ ಹೇಗೆ ತೃಪ್ತಿ ಕೊಟ್ಟಿದ್ದೀನಿ?
ನಿಜವಾಗ್ಲೂ ತೃಪ್ತಿ ಸರ್, ನನ್ನ ಜೀವನ ತೃಪ್ತಿ ಅಂತ ಅನಿಸ್ತಾ ಇದೆ. ಯಾಕಂತಂದ್ರ ಒಂದು ತರಗತಿ ಕೊಠಡಿಯಲ್ಲಿರುವಂತ ಒಂದು ಗೊಂಬೆ ಇವತ್ತು ರಾಜ್ಯ, ರಾಷ್ಟ್ರ, ಅಂತಾರಾಷ್ಟ್ರ ಮಟ್ಟಕ್ಕೆ ಹೋಗೈತಿ ಅಂತಂದ್ರೆ ಅದು ನನಗೆ ತೃಪ್ತಿಯನ್ನ ತಂದಿದೆ ಅಂತ ಅನಿಸ್ತು.
ವೆರಿ ಗುಡ್.
ಅಂದ್ರೆ ಒಂದಿಷ್ಟು ಬದಲಾವಣೆಗಳನ್ನ ಮಾಡ್ಕೊಂಡಿದೆ ಸರ್. ಅದಕ್ಕೆ ನನಗೆ ಅಧಿಕಾರಿಗಳು ಸಹಾಯ ಮಾಡಿದ್ರು, ಕೆಲವೊಂದು ಇಲಾಖೆಗಳು ಸಹಾಯ ಮಾಡಿದ್ರು, ಬೇರೆ ಬೇರೆ ಸಂಸ್ಥೆಗಳವರು ಕೂಡ ನನಗೆ ಸಹಾಯ ಮಾಡಿದ್ರು ಆ ಸಂದರ್ಭದಲ್ಲಿ.
ಶಿಕ್ಷಕ ವೃತ್ತಿಯನ್ನು ಇಟ್ಕೊಂಡೆ. ಈಗ ನಾನು 38 ವರ್ಷ ಶಿಕ್ಷಕನಾಗಿ ಸರ್ವಿಸ್ ಮಾಡಿದ್ದೀನಿ.
ಹೌದು ಹೌದು ಸರ್, ಹೌದು,
ಇಡೀ ರಾಜ್ಯ, ದೇಶ, ವಿದೇಶ ಕಂಡಿದ್ದೀನಿ. ಹೆಮ್ಮೆಯಿಂದ ಹೇಳ್ಕೊತೀನಿ. ನಂದೊಂಥರದ ವಿಜ್ಞಾನ, ಪವಾಡಗಳ ವಿರುದ್ಧ, ಮೌಢ್ಯದ ವಿರುದ್ಧ.
ನೋಡಿದೆ
ನೀವು ಈ ಕಲೆಯನ್ನು ಇಟ್ಕೊಂಡ್ರಲ್ವಾ? ಈ ಕಲೆ ಮಾರುಕಟ್ಟೆಯ ಸರ್ಕಾಗಿ ಇಟ್ಕೊಂಡ್ರ ಅಥವಾ ಕಲೆಯನ್ನ ಬದುಕಿನ ಕೌಶಲ್ಯವಾಗಿ ಇಟ್ಕೊಂಡ್ರ?
ಸರ್. ನಿಜವಾಗ್ಲೂ ಬದುಕಿನ ಕೌಶಲ್ಯವಾಗಿ ಇಟ್ಕೊಂಡಿದ್ದು. ಕಲೆಗಳು ಆ ಬದುಕನ್ನ ಕಲಿಸ್ಕೊಡ್ತಾವೆ. ಪ್ರತಿ ಕಲೆಗಳು ನಮ್ಮ ಬದುಕಿನ ಕೌಶಲ್ಯಗಳೇ ಸರ್.
ಹೇಗೆ?
ಅಂದ್ರೆ ನಮ್ಮ ಬದುಕನ್ನ ಕಲಿಸ್ಕೊಡ್ತಾವ ಕಲೆಗಳು. ಯಾಕಂದ್ರೆ ಈ ಕಲೆಗಳಲ್ಲಿ ನಮ್ಮ ಬದುಕಿನ ಜೀವನಾನುಭವಗಳು ಅದರಲ್ಲಿ ಇದೆ ರೀ. ಅದನ್ನ ನಾವು ಹುಡುಕ್ಬೇಕು. ಈ ಕಲೆಗಳೊಂದಿಗೆ ಹುಡುಕ್ತಾ ಇದ್ದಾಗ ನನಗೆ ಅದನ್ನ ಕಂಡುಕೊಂಡ್ರೆ ಅಂದ್ರೆ ನನ್ನ ಬದುಕಿನ ಕೌಶಲ್ಯವಾಗಿ ಅದನ್ನ ನಾನು ತಗೊಂಡಿದ್ದೇನೆ ಕಲೆಗಳನ್ನು.
ವೆರಿ ಗುಡ್, ಒಪ್ಕೊಳ್ತೀನಿ. ಬದುಕಿನ ಕೌಶಲ್ಯವಾಗಿ ತಗೊಂಡಿದ್ದೀರಿ. ಒಂದು ಥೀಮ್ ಇದೆ, ಏನೋ ಒಂದು ಥೀಮ್ ಹೇಳಬೇಕು ಮಕ್ಕಳಿಗೆ. ಆ ಯಾವ ಆಟದ ಮುಖಾಂತರ, ಕಥೆಯ ಮುಖಾಂತರ ನೀವು ಹೇಗೆ ಹೇಳಲಿಕ್ಕೆ ಮಕ್ಕಳಿಗೆ ಇಷ್ಟಪಡ್ತೀರಿ?
ಅದೇ ನೋಡ್ಸಿ, ಈಗ ನನ್ನ ಸುಮಾರು ಗೊಂಬೆಗಳನ್ನ ಮಕ್ಕಳೇ ತಯಾರು ಮಾಡ್ತಾರ. ಈಗ ಉದಾಹರಣೆ, ನಾನು ಒಂದು ಆಹಾರ ಸರಪಳಿ ಪಾಠ ಮಾಡ್ಬೇಕು.
ಹಾ, ವೆರಿ ಗುಡ್.
ಆಹಾರ ಸರಪಳಿ ಪಾಠ ಮಾಡ್ಬೇಕು.
ಹ್ಮ್
ಆಹಾರ ಸರಪಳಿ ಪಾಠ ಮಾಡೋ ಸಂದರ್ಭದಲ್ಲಿ ಒಂದು ಚೈನ್ ಸಿಸ್ಟಮ್ ಎಲ್ಲ ಬಂದ್ಬಿಡ್ತದೆ ಅದರೆಲ್ಲ. ಫಸ್ಟ್ ಒಂದು ಗಿಡ ಬರ್ತೈತಿ.
ಹ್ಮ್
ನಾನು ದ್ವಿತೀಯ ಸಂಶ್ಲೇಷಣೆಗಳ ಮೂಲಕ ಆಹಾರವನ್ನು ತಯಾರಿಸ್ತೀನಿ.
ಹ್ಮ್
ನಾನು ಆಹಾರವನ್ನು ತಯಾರಿಸಿ ಇಡೀ ಜಗತ್ತಿನಲ್ಲಿರ್ತಕ್ಕಂಥ ಎಲ್ಲ ಜೀವಿಗಳಿಗೆ ನಾನು ಆಹಾರವನ್ನು ಕೊಡ್ತೀನಿ ಅಂತ ಸಸ್ಯ ಬಂದು ಹೇಳ್ತಾ ಇರ್ತದೆ. ಆ ಸಸ್ಯನ ಬಂದು ಒಂದು ಮಿಡತೆ ತಿಂತಾ ಇರ್ತೈತಿ.
ಹಾ.
ವಾವ್, ಎಷ್ಟು ಚೆನ್ನಾಗಿದೆ ಇದು ನನ್ನ ಆಹಾರ ಅಂತ ತಿಂತಾ ಇರ್ತೈತಿ. ಅದು ತಿಂತಾ ತಿಂತಾ ಇರುವಾಗ ಮತ್ತೊಂದು ಕಪ್ಪೆ ಬರ್ತೈತಿ. ಕಪ್ಪೆ ಬಂದು ಮಿಡತೆ ಅಂತ ತಿಂತೈತಿ. ಆ ಮಿಡತೆ ಕಪ್ಪೆದ ಗೊಂಬೆಗಳು, ಅದನ್ನ ಗೊಂಬೆಗಳ ಮಕ್ಕಳೇ ಮಾಡ್ತಿರ್ತಾರೆ. ಮತ್ತೆ ಈ ಸನ್ನಿವೇಶವನ್ನ ಮಕ್ಕಳಿಗೆ ಹೇಳ್ಕೊಟ್ಟ ನಂತರ ಅವರೇ ಅದನ್ನ ಮುಂದುವರ್ಸ್ಕೊಂಡು ಹೋಗ್ತಿರ್ತಾರೆ. ಒಂದು ಸನ್ನಿವೇಶವನ್ನ ಕೊಟ್ಟಾಗ ಅದಕ್ಕೆ ಏನ್ ಮಾತಾಡ್ಬೇಕು ಅಂತ ಕ್ರಿಯೇಟ್ ಮಾಡ್ತಾರೆ ಮಕ್ಕಳೆಲ್ಲ. ಯಾಕಂದ್ರೆ ಮಕ್ಕಳು ತುಂಬಾ ಅಂದ್ರೆ ತುಂಬಾ ಜ್ಞಾನವಂತರು ಅಂತ ನಾನು ತಿಳ್ಕೊಂಡಿದ್ದೀನಿ ಸರ್. ನಾವು ಅವ್ರು ಕಲಿಸುವಂಥದ್ದೇನಿಲ್ಲ, ಬಟ್ ಅವರಿಂದ ಕಲಿಯುವಂಥದ್ದು ಬಹಳಷ್ಟಿದೆ ಅಂತ ಅನಿಸ್ತಾ ಇದೆ. ಅಂದ್ರೆ ಆ ಒಂದು ಚಟುವಟಿಕೆಗೆ ಆ ಮಕ್ಕಳನ್ನ ತೊಡಗಿಸ್ಕೊಳ್ಬೇಕು. ಒಂದು ಕಪ್ಪೆ ಬಂತು, ಆ ಕಪ್ಪೆಯನ್ನು ತಿನ್ನೋದಕ್ಕೆ ಒಂದು ಹಾವು ಬಂತು, ಹಾವನ್ನ ತಿನ್ನೋದಕ್ಕೆ ಮತ್ತೆ ಹದ್ದು ಬಂತು. ಈ ಒಂದು ಸನ್ನಿವೇಶ ಒಂದು 5 ನಿಮಿಷದಲ್ಲಿ ಅವರಿಗೆ ತೋರಿಸ್ಬಿಟ್ರೆ ಸಹಜವಾಗಿ ಅರ್ಥ ಆಯ್ತಲ್ಲ ಸರ್ ಆಹಾರ ಸರಪಳಿ.